ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, SC A, B, ಸಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಗೊಂದಲಗಳು ತಮ್ಮಲ್ಲಿ ಕಾಡ್ತಾ ಇದ್ದಾವೆ. ಸೊ ಆ ಒಂದು ಗೊಂದಲಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳನ್ನ ನಾನಿಲ್ಲಿ ಕೊಡೋದಕ್ಕೆ ಬಂದಿದ್ದೀನಿ. ಸೊ ಏನು ಮುಖ್ಯವಾಗಿ ಅಂತಂದರೆ, ನಾನು ಈ ದಿನ KA ಆಫೀಸ್ಗೆ ಒಂದು ಕಾಲ್ ಮಾಡಿ ಕೇಳಿದಾಗ ಅವ್ರು ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನು ಸೊ ತಾವು ಕೂಡ ಮುಂದೆ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಕಾಲ್ ರೆಕಾರ್ಡಿಂಗನ್ನು ಹಾಕಿರ್ತೀನಿ. ಜೊತೆಗೆ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಸೊ ನೀವು ಯಾರ್ಯಾರು ಒಂದು ಎ ಸೆಲೆಕ್ಟ್ ಮಾಡೋಕ್ಕೆ ಹೋಗಿ ಬಿ ಸೆಲೆಕ್ಟ್ ಮಾಡಿದ್ದೀರಿ ಅಥವಾ ಬಿ ಎಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಸಿಯನ್ನು ಹಾಕಿದ್ದೀರಿ, ಸೊ ಅಂಥ ಅಭ್ಯರ್ಥಿಗಳು ಯಾರಿದ್ದೀರಿ, ಸೊ KA ಆಫೀಸ್ಗೆ ಖುದ್ದಾಗಿ ಹೋಗಿ ಒಂದು ಅರ್ಜಿಯನ್ನು ಕೊಡೋದಕ್ಕೂ ಕೂಡ ಅವರು ಹೇಳಿದ್ದಾರೆ ಸ್ನೇಹಿತರೆ. ಆದಷ್ಟು ಬೇಗನೆ ನೀವು ಹೋಗಿ ಅಲ್ಲಿ ಒಂದು ಅರ್ಜಿಯನ್ನು ಏನಾದರೂ ಕೊಟ್ರಿ ಅಂತಂದರೆ ಸೊ ನಿಮಗಿರ್ತಕ್ಕಂತಹ ಈ ಒಂದು ಪ್ರಾಬ್ಲಮ್ಗೆ ಏನಾದರೂ ಸೊಲ್ಯೂಷನ್ ಸಿಗ್ಬೋದು, ಓಕೆನಾ. ಸೊ ಇದಿಷ್ಟೇನಪ್ಪ ಅಂತಂದರೆ ಒಂದು ಇವತ್ತಿನ ಅಪ್ಡೇಟ್ಸ್ ಆಗಿರ್ತದೆ. ಜೊತೆಗೆ ಸುಮಾರು ಜನ ಕೇಳ್ತಾ ಇದ್ರಿ ಒಂದು ದಾಖಲಾತಿಗಳು ಏನೇನು ಬೇಕು ಅಂತೇಳಿ. ಸ್ನೇಹಿತರೆ, ಆಲ್ರೆಡಿ ಅವರು ದಾಖಲಾತಿಗಳು ಏನು ಬೇಕು ಅಂತೇಳಿ ಸೊ ಅವರ ಒಂದು ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ. ಸೊ ಏನು ಅಂತಂದಾಗ, ನೀವು ಎಲ್ಲ ದಾಖಲಾತಿಗಳನ್ನು ಒಂದು ಗೆಜೆಟೆಡ್ ಅಧಿಕಾರಿಗಳಿಂದ ಒಂದು ಸೈನ್ ಮಾಡಿಸ್ಕೊಂಡಿರಬೇಕು. ಸೊ ಯಾವ್ಯಾವು ಅಂತಂದಾಗ ಪ್ರವೇಶ ಪತ್ರ, ನೆಕ್ಸ್ಟು ಆಧಾರ್ ಕಾರ್ಡ್ ಇರಬೇಕು. ಅದೇ ರೀತಿ ಸ್ನಾತಕೋತ್ತರ ಪದವಿಯ ಎಲ್ಲ ಸೆಮಿಸ್ಟರ್ಗಳ ಅಂಕಪಟ್ಟಿ ಜೊತೆಗೆ ಪಾಸಿಂಗ್ ಸರ್ಟಿಫಿಕೇಟ್ ಅಥವಾ ನಿಮ್ಮ ಒಂದು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಏನು ಬರ್ತದಲ್ಲ ಅದು, PhD ಪದವಿ ಪ್ರಮಾಣ ಪತ್ರ ಅಂತ, PhD ಪದವಿ ಪ್ರಮಾಣ ಪತ್ರ ಅಂತೇಳಿ. ಸೊ ಯಾರು ಪಡೆದಿರ್ತಿರಲ್ಲ ಅಂಥವ್ರಿಗಿದು. ಸೊ ಉಳಿದಂತೆ ಯಾರಿಗೂ ಕೂಡ ಇಲ್ಲಿ ಸಂಬಂಧ ಪಡೋದಿಲ್ಲ. ಒಟ್ಟಿನಲ್ಲಿ ನಿಮ್ಗೆ ಸ್ನಾತಕೋತ್ತರ ಪದವಿಯ ಎಲ್ಲ ಅಂಕಪಟ್ಟಿಗಳು ಜೊತೆಗೆ ಪಾಸಿಂಗ್ ಸರ್ಟಿಫಿಕೇಟ್ ಅಂತೂ ಇರಲೇಬೇಕು ನೋಡಿರಿ. ಅದೇ ರೀತಿಯಾಗಿ SSLC marks card, so ಅದು ಕೂಡ ಇಲ್ಲಿ ನೀಡಾಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಕಟಪ್ ಬಗ್ಗೆ ನಾನಿಲ್ಲಿ ಗಮನಿಸ್ತಾ ಬಂದಾಗ, ಸೊ ಈ A, B, C ಈ ಮೂರು ವರ್ಗಗಳಲ್ಲಿ ಮಾತ್ರ ಇವಾಗ ಗೊಂದಲ ಎದ್ದಿರ್ತಕ್ಕಂಥದ್ದು. ಹಾಗೇನಾದರೂ ಚೇಂಜಸ್ ಆದರೆ ಬಹಳ ಏನು ಅಂತ ಚೇಂಜಸ್ ಆಗೋದಿಲ್ಲ, ಏನೋ ಒಂದು 2 ಅಥವಾ ಒಂದು 4 ಮಾರ್ಕ್ಸಲ್ಲಿ ಏನಾದರೂ ವೇರಿಯೇಷನ್ ಆಗ್ಬೋದು. ಯಾಕಂತಂದರೆ ಎ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳು ಬಿಗೆ ಬರ್ಬೋದು, ಬಿ ಹಾಕಿರ್ತಕ್ಕಂಥವ್ರು ಸಿ. ಸೊ ಈ ರೀತಿ ಏನಾದರೂ ಸಮಸ್ಯೆಗಳಾದರೆ ಈ ಮೂರು ವರ್ಗಗಳಿಗೆ ಮಾತ್ರ ಅದು ಅಪ್ಲೈ ಆಗುವಂತಹ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಹೌದಾ? ಚೇಂಜಸ್ ಆದರೆ, ಇಲ್ಲ ಅಂತಂದರೆ ಯಥಾಸ್ಥಿತಿಯಲ್ಲಿ ಇರ್ತದೆ ಅನ್ನೋದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಕೋಬೇಕು, ಓಕೆನಾ. ಸೊ ಎಷ್ಟೋ ಜನ ಆಲ್ಮೋಸ್ಟ್ ಎಲ್ಲ ಒಂದು ಕಟಪ್ಪೇ ಚೇಂಜ್ ಆಗ್ತದ ಅಂಥೇಳಿ ಸುಮಾರು ಗೊಂದಲಕ್ಕೀಡಾಗಿದ್ರಿ. ಇಲ್ಲ, ಆ ರೀತಿ ಆಗುವಂತಹ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಸ್ನೇಹಿತರೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇದು ಮೊನ್ನೆ ಕೆಸೆಟ್ಟಿದ್ದು ಹಾಲ್ ಟಿಕೆಟ್ ಬಿಟ್ಟಿದ್ರಲ್ಲ, ಅವಾಗ ನಾವು ಅದು SC A ಇದ್ದಿದ್ದನ್ನು ಬಿ ಹಾಕಿದ್ದೀವಿ.
ಹಾಂ.
ಎ ಅಂತ SC A B C ಅಂತಿತ್ತಲ್ಲ.
ಕೆ ಸೆಟ್ಟಾ? ಕೆ ಸೆಟ್ಟಾ?
ಹಾಂ, ಕೆಸೆಟ್ಟಿದ್ದು.
ಅದೀಗೇನು ಮಾಡೋಕ್ಕಾಗಲ್ಲ ಸರ್.
ಅಂದರೆ ಮತ್ತು ಇವಾಗ ಸುಮಾರು ಜನ ಅಭ್ಯರ್ಥಿಗಳದ್ದು ಹಂಗಾಗಿದೆ ಮೇಡಮ್ ಇವಾಗ.
ಮಲ್ಲೇಶ್ವರಂ 18 ಕ್ರಾಸ್ ಬಂದು ಒಂದು ರಿಕ್ವೆಸ್ಟ್ ಲೆಟರ್ ಕೊಡಿ. ನಾವಿಲ್ಲಿ ಆನ್ಲೈನಲ್ಲಿ ಫೋನಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಹೌದಾ? ಹಾಂ
ಈ ಥರ ಆಗಿದೆ. ರಿಸಲ್ಟಲ್ಲಿ ನೇಮ್ ಬಂದು ನಿಮ್ಮ ಲಿಸ್ಟಲ್ಲಿ ಬಂದಿಲ್ವಾ ನಿಮ್ಮದು?
ಹಾಂ, ಲಿಸ್ಟ್ ಇಲ್ಲ, ಲಿಸ್ಟಲ್ಲಿ ಬಂದಿದೆ. ಇವಾಗ ನಾವು ಎ ಅಂತ ಹಾಕಿದ್ದೀವಿ, ಬಿ ಆಗಬೇಕಾಗಿತ್ತು ನಮ್ದು ಅದು.
ಸರಿ, ಮಲ್ಲೇಶ್ವರಂ 18 ಕ್ರಾಸ್ ಬಂದು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟೋಗಿ.
Okay madam, okay, thank you.
Okay.
ಸೊ ಕೇಳಿದ್ರಲ್ಲ ಸ್ನೇಹಿತರೆ, ಅವ್ರು ಕೊಟ್ಟಂತಹ ಮಾಹಿತಿಯನ್ನು. ಸೊ ಯಾರು ಅಂತಹ ಅಭ್ಯರ್ಥಿಗಳಿದ್ದೀರಿ, ತೊಂದರೆ ಆಗಿದೆ, ಅವ್ರು ಹೋಗಿ ನೀವು KEA ಆಫೀಸ್ಗೆ ಖುದ್ದಾಗಿ ಮನವಿಯನ್ನು ಕೊಟ್ಟರೆ ಏನಾದರೂ ಪುರಸ್ಕರಿಸ್ಬೋದು ಸ್ನೇಹಿತರೆ. ಓಕೆನಾ? ಎಲ್ರಿಗೂ ಕೂಡ ಧನ್ಯವಾದಗಳು.